ಸೇರೇನು ಕುಡಿತೀನು, ಸಿಗರೇಟು ಸೇತೀನು, ಅದು ನಿನಗೆ ಗೊತ್ತೈತಿ. ಸಿಗರೇಟು ಸೇತೀನು, ಸೇರೇನು ಕುಡಿತೀನು, ಅದು ನಿನಗ ಗೊತ್ತೈತಿ. ಮನಿದೇವರಾಣೆ ಮಾಡಿ ಮನಸಂದ ಹೇಳ್ತೀನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹೋಮದ ಕಂಬಳಿ ನೇಮದ ಬೆತ್ತ ಹೊತ್ತನ ಹೆಗಲಿಗೆ.
ಆ ಹೋಮದ ಕಂಬಳಿ ನೇಮದ ಬೆತ್ತ ಹೊತ್ತನ ಹೆಗಲಿಗೆ, ಭಂಡಾರ ಚೀಲ ಬಗಲಿಗೆ ಹಾಕಿ ಹೊಂಟನ ಹೂವಿಗೆ, ಮಾಳಪ್ಪ ಹೊಂಟನ ಹೂವಿಗೆ. ಹೂ ಕೈ ತರಲಕ ಮಾಳಪ್ಪ ಹೊಂಟನ ಪಾಂಡವರ ಕ್ವಾಟೆಗೆ. ಲಿಂಗ ಬೀರಣ
ಅಡ್ಡಗಟ್ಟನು ಉಮದಿ ಹಳ್ಳಕ ಹೋಗಿ.
ಆ ಮುಂದ ಕೆಟ್ಟಿರ ಪಾದ ಹಿಂದ ಕೈ ಇಡುದಿಲ್ಲ ಅಂದಾನ ಗುರವೇಗೆ. ಲಿಂಗ ಬೀರಣ ದಿಂಗುವರ್ದ ನಿಂತನ ರಾತ್ರಿ ಆಳಿಗೆ. ಸುರಿಡ ಮಾಳಿಂಗರಾಯ ಸಾಗಿ ಹೊಂಟನು ಪಾಂಡವರ ಕ್ವಾಟಿಗೆ. ಮಾಳಿಂಗರಾಯ ಸಾಗಿ ಹೊಂಟನು ಪಾಂಡವರ
ಕ್ವಾಟಿಗೆ.
ಸಿದ್ಧ ಬೀರಣ್ಣ ಹೊಳ್ಳಿ ಬಂದನು ಶಿವನ ಮನೆ ಶಿಖರೆಗೆ, ಮಾಳಪ್ಪ ಬಂದಾನ ಶಿಖರೆಗೆ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹೋಮದ ಕಂಬಳಿ
ನೇಮದ ಬೆತ್ತ ಹೊತ್ತನ ಹೆಗಲಿಗೆ. ಹೋಮದ ಕಂಬಳಿ ನೇಮದ ಬೆತ್ತ ಹೊತ್ತನ ಹೆಗಲಿಗೆ. ಬಂಡಾರ ಚೀಲ ಬಗಲಿಗೆ ಹಾಕಿ ಹೊಂಟನ ಹೂವಿಗೆ, ಮಾಳಪ್ಪ ಹೊಂಟನ ಹೂವಿಗೆ. ಹೂಗೈ ತರ್ಲಕ ಮಾಳಪ್ಪ ಹೊಂಟ ನಳ್ಳಿಗೆ. ಲಿಂಗ ಬೀರಣ ಅಡ್ಡಗಟ್ಟನು ಉಮದಿ ಹಳ್ಳಕ ಹೋಗಿ.
ಆ ಧರೆಯ ಮುಚ್ಚಂಡೆ ಗುಡದಾಗ ಹೋಗಿ ಕರೆದು ವಿಸದ ಮಳೆಗೆ, ಕಾರಂಬ ಕತ್ತಲೆ ಭೂರಂಬ ಜಡಿ ಮಳೆ ಹತ್ಯಾವ ನಿಜವಾಗೆ. ಆ ಧರೆಯ ಮುಚ್ಚಂಡೆ ಗುಡದಾಗ ಹೋಗಿ ಕರೆದು ವಿಸದ ಮಳೆಗೆ, ಆ ಕಾರಂಬ ಕತ್ತಲೆ ಭೂರಂಬ ಜಡಿ ಮಳೆ ಹತ್ಯಾವ ನಿಜವಾಗೆ. ಹರಿಯ ಸಿರಕಲ ಹಳ್ಳವ ಕೂಡ್ಯಾವ ಅರಣಿ ಸಾಂಡ ಹೋಗಿ. ಹರಿಯ ಸಿರಕಲ ಹಳ್ಳವ ಕೂಡ್ಯಾದ ಅರಣಿ ಸಾಂಡ ಹೋಗಿ. ಮಾಪೂರಿ ಬಂದಂಗ ಬೋರಿ ಬಂದಳು ಎರಡು ದಡಿಯ ಸೋಸಿ, ಮಾಳಪ್ಪ ನಿಂತಾನ ದಂಡೆಗೆ. ಹೂಕಾಯಿ ತರಲಕ ಮಾಳಪ್ಪ ಹೊಂಟನ ಪಾಂಡವರ ಕ್ವಾಟೆಗೆ. ಸಿದ್ಧ ಬೀರಣ ಅಡ್ಡಗಟ್ಟನು ಉಮದೆ ಹಲಕ ಹೋಗಿ.
ಹೋಮದ ಕಂಬಳಿನೇ ಮದ ಬೆತ್ತ ಹೊತ್ತನ ಹೆಗಲಿಗೆ. ಹೋಮದ ಕಂಬಳಿನೇ ಮದ ಬೆತ್ತ ಹೊತ್ತನ ಹೆಗಲಿಗೆ. ಕೈತರ್ಲಕ ಮಾಳಪ್ಪ ಒಂಟ ಎರಡರ ಕ್ವಾಟೆಗೆ, ಪಾಂಡವರ ಕ್ವಾಟೆಗೆ. ನಿಂಗ ಬೀರಣ ಅಡ್ಡಗಟ್ಟನು ಉಮದೆ ಹಳ್ಳಕ ಹೋಗಿ, ಉಮದೆ ಹಳ್ಳಕ ಹೋಗಿ.
ಆ ನನ್ನ ಗಂಡ ಹಿಂಗತ್ತ ನಿನ್ನ ಗಂಡ ಹಂಗತ್ತ ಮಂದಿಯಂದಿ ಮೇಲ್ ತೇಲೆ ನಿಂದು ಸೊಟ್ಟೊಂದು ಹೇಳುವ ಮಾತ ಇಟ್ಟುಕೊಂಡೆ ತೆಲಿಯಾಗೆ.
ಯಾಗ
ಹಚ್ಚು ಚುಚ್ಚು ಮಂದಿ ಹಚ್ಚಕೊಂಡು ನಾಡಿ ಹಾಕೊಂಡ್ಯಾಕ ತಲೆಗೆ.
ಮಂದಿ ಹಚ್ಚ ತುಚ್ಚ ಮಾಡಿದ್ರ ಹಚ್ಚಗೊಂಡೇನ ತಲೆಗೆ, ಸುಳ್ಳೊಂದು ಸೊಟ್ಟೊಂದು ಮಂದಿಗೆ ಹಣ ಹೊಳೆಗೆ.
ನಂದು ಸೊಟ್ಟೊಂದು ನನ್ನೆ ಇಟ್ಟುಕೊಂಡೆ ತೆಲೆಯಾಗೆ. ಸೆರೆನು ಕುಡಿತೇನು ಸಿಗರೇಟು ಸೇತೇನು ಅದು ನನಗೆ ಗೊತ್ತೈತೆ. ನೀನು ಕುಡಿತೇನು ಸಿಗರೇಟು ಸೇತೇನು ಅದು ನಿನಗೆ ಗೊತ್ತೈತೆ. ಮನಿ ದೇವರಾಣೆ ಮಾಡಿ ಮನಸ್ಸಿಂದ ಹೇಳ್ತೇನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನ ತಯಾಕಳತೆ.
ಮಾಡಿಲ್ಲ ಗೆಳತಿ, ಮಾಡಿನ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನೆ ಸಂಸಾರ.
ಹೋಮದ
ಕಂಬಳನೆ ಮದ ಬೆತ್ತ.
ಹೊತ್ತನ ಹೆಗಲಿಗೆ,
ಹೋಮದ ಕಂಬಳಿನೇ ಮದ
ಹೊತ್ತನ ಹೆಗಲಿಗೆ. ಅಣ್ಣನ ಬಗ್ಗೆ ಹೂವನ್ನು ತಂದು ಊಟದ
ಹೂವಿಗೆ ಮಾಳಪ್ಪ ಹೊಂಟನ ಹೂವಿಗೆ. ಹೋಗೈ ತರಲಕ ಮಾಳಪ್ಪ ಹೊಂಟ
ಈಗನಳ್ಳಿಗೆ ಪಾಂಡವರ
ಪ್ರೇರಣ ಅಡ್ಡಗಟ್ಟನು ಉಮದೆ ಹಲಕ
ಉಮದೆ ಹಳ್ಳಕ ಹೋಗಿ.
ಜತ್ತ ತಾಲೂಕ ಉಟ್ಟೆಗೆ ಊರ ಜಾಯರ ಹಾಡ್ಕೆಗೆ. ನಿಂಬ ಜಾಗ ನೋಡಿ ನನದಾನ ಬ್ರಹ್ಮ ಎಂಬುಳ್ಳ ಜಾಗೆಗೆ. ದೇಶದ ಒಳಗ ಉಟ್ಟೆಗೆ ಊರ ಜಾಯರ ಹಾಡ್ಕೆಗೆ. ಎಂಬ ಜಾಗ ನೋಡಿ ನೆನದಾನ ಬ್ರಹ್ಮ ಎಂಬುಳ್ಳ ಜಾಗೆಗೆ. ಜಟ್ಟಪ್ಪ ಮಾರಾಯ ಪದ ಮಾಡಿ ಹಾಡನ ಮರಿಬೇಡ ಗುರುವಿಗೆ. ಜಟ್ಟಪ್ಪ ಮಾರಾಯ ಪದ ಮಾಡಿ ಹಾಡನ ಮರಿಬೇಡ ಗುರುವಿಗೆ.
ಕಂದ ಭೀಮಣ ಕೂಗ್ಯಾಡಿ ಹಾಡ್ಯಾನ ನನ್ನ ಸರಿಯಾಗೆ, ಹಾಡವು ಸರಿಯಾಗೆ. ಹೂ ಕೈ ತರಲಕ ಮಾಳಪ್ಪ ಹೊಂಟನ ಪಾಂಡವರ ಕ್ವಾಟೆಗೆ. ಲಿಂಗ ಪೇರಣ ಅಡ್ಡಗಟ್ಟನು ಮದೆ ಹಳ್ಳಕ ಹೋಗಿ. ಹೋಮದ ಕಂಬಳಿ ನೇಮದ ಬೆತ್ತ
ಒತ್ತಾನ ಹಗಲಿಗೆ. ಹೋಮದ ಕಂಬಳ ನೇಮದ ಬೆತ್ತ ಒತ್ತಾನ ಹಗಲಿಗೆ. ಕೈತರ್ಲಕ ಮಾಳಪ್ಪ ಹೊಂಟ ಪಾಂಡವರ ಕ್ವಾಟಿಗೆ.
ಪಾಂಡವರ ಕ್ವಾಟೆಗೆ. ಹೂ ಕೈ ತರಲಕ ಮಾಳಪ್ಪ ಹೊಂಟನ ಪಾಂಡವರ ಕ್ವಾಟೆಗೆ. ಲಿಂಗ ಪೇರಣ ಅಡ್ಡಗಟ್ಟನು
ಮದೆ ಹಳಕ ಹೋಗಿ.
ಆ.